ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್, ಮೋಟಿವೇಶ್ನಲ್ ಸೆಲೆಬ್ರೇಟರ್. ನೀವು ಈಗಿರೋ ಪರಿಸ್ಥಿತಿಗಳಿಗೆ ಮತ್ತು ನಿಮ್ಗೆ ಈಗಿರೋ ಸಿಚುವೇಶನ್ಸ್ಗೆ, ಅದು ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದ್ದಾಗಿರಲಿ, ಅದಕ್ಕೆಲ್ಲ ಕಾರಣ ಏನು ಅಂತಂದರೆ, ನೀವು ಹಿಂದೆ ಆಲೋಚನೆ ಮಾಡಿರೋದು ಅಥವಾ ನೀವು ಆಲೋಚನೆ ತೊಗೊಂಡಿರುವ ನಿರ್ಧಾರಗಳೇ ನೀವು ಈಗಿರುವ ಪರಿಸ್ಥಿತಿಗೆ ಕಾರಣಗಳು. ಈಗ ನಿಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಂದ್ಬಿಟ್ಟು ನೀವು ಒಬ್ಬರನ್ನ ಬ್ಲೇಮ್ ಮಾಡೋದ್ರಿಂದ ಏನೇ ಪ್ರಯೋಜನ ಇಲ್ಲ. ಯಾಕೆ ಅಂತಂದರೆ ಈಗಿರೋ ಪರಿಸ್ಥಿತಿಗೆ ನೀವು ಹಿಂದೆ ತಗೊಂಡಿರುವ ಒಂದು ನಿರ್ಧಾರಗಳೇ ಕಾರಣ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಒಂದು ನಿರ್ಧಾರನ ತೊಗೊಳ್ಬೇಕಂದ್ರೆ ತುಂಬ ಕೇರ್ಫುಲ್ಲಾಗಿ ತೊಗೊಳ್ಬೇಕಾಗತ್ತೆ. ಒಂದು ಉದಾಹರಣೆಗೆ ಹೇಳಬೇಕು ಅಂದರೆ, ಒಂದಿಬ್ಬರು ಫ್ರೆಂಡ್ಸು 10th ಒಂದು ಜೊತೆಯಲ್ಲೇ ಓದಿ ಪಾಸಾಗಿರ್ತಾರೆ ಅಥವಾ PUC ಜೊತೆಯಲ್ಲೇ ಓದಿ ಪಾಸಾಗಿರ್ತಾರೆ. ಆದರೆ ಆ ಕೋರ್ಸ್ ಮುಗಿದ ಮೇಲೆ ನೆಕ್ಸ್ಟ್ ಯಾವ ಕೋರ್ಸ್ನ ತೊಗೊಂಡಿದ್ದಾರೆ, ಆ ತಗೊಳ್ಳೋದಕ್ಕೆ ನಿರ್ಧಾರ ಮಾಡಿರ್ತಾರಲ್ಲ, ಅದರಿಂದನೇ ಅವರ ಕೆರಿಯರ್ ಚೆನ್ನಾಗಿದೆಯೋ ಅಥವಾ ಚೆನ್ನಾಗಿ ಆಗುತ್ತೋ ಇಲ್ವೋ ಅನ್ನೋದು ನಿರ್ಧಾರ ಮಾಡ್ಬೋದು. ಒಂದು ಒಳ್ಳೆ ಅವರ ಸ್ಕಿಲ್ಲು ಮತ್ತು ಅವ್ರಿಗೆ ಏನು ಇಂಟ್ರೆಸ್ಟ್ ಇದೆಯೋ ಅವರ ನಾಲೆಡ್ಜ್ಗೆ ತಕ್ಕನಾದಂಥ ಒಂದು ಕೋರ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲೇ ಅವರು ಓದು ಮುಂದುವರಿಸಿದರೆ ಅವರ ಫ್ಯೂಚರ್ ಅನ್ನೋದು ಚೆನ್ನಾಗಿರುತ್ತೆ. ಇದು 10th ಅಥವಾ PUC ಆದಮೇಲೆ ಅವರ ರಾಂಗ್ ಡಿಸಿಷನ್ಸ್ ಏನಾದರೂ ತೊಗೊಂಡು ಒಂದು ರಾಂಗ್ ಕೋರ್ಸ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಅವರ ಲೈಫ್ ಕೂಡ, ಅವರ ಕೆರಿಯರ್ ಕೂಡ ಸ್ಪಾಯ್ಲ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಕೋರ್ಸ್ ತೊಗೊಳ್ಬೇಕಾಗಲಿ, ಯಾವುದೇ ಒಂದು ಡಿಸಿಷನ್ನ ತೊಗೊಳ್ಬೇಕಂದ್ರೆ ತುಂಬ ಕೇರ್ಫುಲ್ಲಾಗಿರಬೇಕು. ನಮಗೆ ಗೊತ್ತಿಲ್ಲ ಅಂದಾಗ ನಾವು ಬೇರೆಯವ್ರ ಹತ್ರ ಸಜೆಷನ್ನ ಕೇಳ್ತೀರಿ. ಸಜೆಷನ್ ಒಂದು ನಾಲ್ಕಾರು ಜನದ ಹತ್ರ ಕೇಳಿದಾಗ ಅವ್ರಿಗೆ ಗೊತ್ತಿರೋ ಒಂದು ಒಳ್ಳೆಯ ಸಜೆಷನ್ಸ್ನ ಕೊಟ್ಟಿರ್ತಾರೆ. ಆದರೆ ಫೈನಲ್ಲಾಗಿ ನಾವು ಯಾವ ಡಿಸಿಷನ್ಸ್ನ ತೊಗೊಳ್ಬೇಕು ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದ್ರ ಮೇಲೆ ನಾವು ಆ್ಯಕ್ಷನ್ಸ್ನ ತೊಗೊಂಡು ನಾವು ಯಾವ ರೀತಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀರಾ, ಅದ್ರ ಮೇಲೆ ನಮ್ಮ ಮುಂದಿನ ಪರಿಸ್ಥಿತಿ, ಮುಂದಿನ ಲೈಫ್ ಅನ್ನೋದು ನಿರ್ಧಾರ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಒಂದು ಡಿಸಿಷನ್ನ ತೊಗೊಳ್ಬೇಕು ಅಂತಂದರೆ ಮುಂದೆ ಅದರಿಂದ ಏನಾದರೂ ನನಗೆ ಉಪಯೋಗ ಆಗುತ್ತಾ, ನನ್ನ ಒಂದು ಕೆರಿಯರ್ ಚೆನ್ನಾಗಿರುತ್ತಾ, ನನ್ನ ಲೈಫ್ ಚೆನ್ನಾಗಿರುತ್ತಾ ಅಂತ ಯೋಚನೆ ಮಾಡಿ ನಾವು ನಿರ್ಧಾರನ ತೊಗೊಳ್ಬೇಕಾಗುತ್ತೆ. ಈಗ ಒಂದು ಕಂಪ್ನಿಗೆ ಒಂದು ಇಬ್ಬರು ಫ್ರೆಂಡ್ಸು ಕೆಲಸಕ್ಕೆ ಅಂತ ಜಾಯ್ನ್ ಆಗ್ತಾರೆ. ಒಬ್ಬ ಫ್ರೆಂಡ್ ಏನು ಅಂತಂದರೆ ಅಲ್ಲಿರೋ ಒಂದು ಸ್ಟ್ರಿಕ್ಟ್ ರೂಲ್ಸ್ಗಾಗಿರ್ಬೋದು ಅಥವಾ ಒಂದು ಡಿಸಿಪ್ಲಿನ್ ಆಗಿರ್ಬೋದು ಅಥವಾ ಅಲ್ಲಿನ ಕೆಲಸ ಕಷ್ಟ ಅಂದ್ಬಿಟ್ಟು ಏನು ಮಾಡ್ತಾನೆ ಅಂದರೆ ಆ ಕಂಪ್ನಿನ ಬಿಟ್ಟು ಹೋಗ್ಬಿಡ್ತಾನೆ. ಆದರೆ ಇನ್ನೊಬ್ಬ ಫ್ರೆಂಡ್ ಏನಾಗ್ತಾನೆ ಅಂದರೆ, ಸೊ ಈಗ ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಮುಂದೆ ಈ ಒಂದು ಕಂಪ್ನಿನಲ್ಲಿ ನನಗೆ ಫ್ಯೂಚರ್ ಚೆನ್ನಾಗಿದೆ ಅಂತ ಅದೇ ಕಂಪ್ನಿನಲ್ಲಿ ಉಳಿತಾನೆ, ಅದೇ ಕಂಪ್ನಿನಲ್ಲಿ ಕೆಲಸ ಮುಂದುವರ್ಸ್ಕೊಂಡು ಹೋಗ್ತಾನೆ. ಆಗೇನಾಗುತ್ತೆ ಅಂದರೆ ಮುಂದೆ ಒಂದು ದಿವಸ ಅದೇ ಕಂಪ್ನಿಯಲ್ಲಿ ಅವನಿಗೆ ಒಂದು ಒಳ್ಳೆ ಪೊಸಿಷನ್ಗೆ ಹೋಗ್ತಾನೆ, ಒಳ್ಳೆ ಪೇಮೆಂಟ್ ಕೂಡ ಸಿಗ್ತಾ ಇರುತ್ತೆ. ಬಟ್ ಮುಂಚೆ ಒಬ್ಬ ಡಿಸಿಷನ್ಸ್ ತೊಗೊಳ್ದಿರ ಆ ಕಂಪ್ನಿಯಿಂದ ಬಿಟ್ಟೋದ ಪರಿಸ್ಥಿತಿ ಈಗಲೂ ಚೆನ್ನಾಗಿರೋದಿಲ್ಲ.
ಬಟ್ ಈಗಿನ ಪರಿಸ್ಥಿತಿನಲ್ಲಿ ಈ ಕಂಪ್ನಿನಲ್ಲಿ ಒಂದು ಒಳ್ಳೆ ಪೊಸಿಷನ್ ಇರೋದಕ್ಕೆ ಕಾರಣ ಈ ಹಿಂದೆ ಅವನು ಕೆಲವು ವರ್ಷಗಳ ಹಿಂದೆ ತೊಗೊಂಡಿರೋ ಒಂದು ಡಿಸಿಷನ್. ಹೌದು, ಈ ಕಂಪ್ನಿನಲ್ಲಿ ನನಗೆ ಕೆರಿಯರ್ ಚೆನ್ನಾಗಿರುತ್ತೆ, ನನ್ನ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಯೋಚನೆ ಮಾಡಿ ತೊಗೊಂಡಂಥ ಆ ಒಂದು ನಿರ್ಧಾರ ಈಗ ಅವನ ಲೈಫು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಯಾವುದೇ ಒಂದು ನಿರ್ಧಾರ ತೊಗೊಳ್ಬೇಕು ಅಂತಂದ್ರೂ ನಾವು ಒಂದು 4 ಸಲ ಯೋಚನೆ ಮಾಡಿ ಆದರೂ ಸರಿಯಾದ ಒಂದು ಡಿಸಿಷನ್ನ ತೊಗೊಂಡ್ರೇ ನಮ್ಮ ಲೈಫ್ ಅನ್ನೋದು ಮುಂದೆ ಚೆನ್ನಾಗಿರುತ್ತೆ. ಮತ್ತು ಅದರ ಜೊತೆಗೆ ಇನ್ನೊಂದೇನು ಅಂದರೆ, ನಮ್ಮ ಪರಿಸ್ಥಿತಿ ಈಗ ಚೆನ್ನಾಗಿಲ್ಲ ಅಂತಂದ್ಬಿಟ್ಟು, ನನ್ನ ಲಕ್ ಚೆನ್ನಾಗಿಲ್ಲ, ನನ್ನ ಹಣೆ ಬರಹ ಚೆನ್ನಾಗಿಲ್ಲ ಅಂತಂದ್ಬಿಟ್ಟು ಬ್ಲೇಮ್ ಮಾಡ್ತಾ ಯಾವುದೇ ಕಾರಣಕ್ಕೂ ಕೂರಬಾರ್ದು. ಯಾಕೆ ಅಂತಂದರೆ ನಿಮ್ಮ ಹಣೆ ಬರಹದಿಂದ ನಿಮ್ಮ ಫ್ಯೂಚರ್ ಅನ್ನೋದು ಚೆನ್ನಾಗಾಗುತ್ತೆ ಅಂತ ನಂಬ್ಕೊಂಡು ಬರೀ ಹಣೆ ಬರಹನೇ ನಂಬ್ಕೊಂಡಿದ್ರೆ ನಿಮ್ಮ ಲೈಫ್ ಅನ್ನೋದು ಚೆನ್ನಾಗಿರೋದಿಲ್ಲ. ಯಾಕೆ ಅಂತಂದರೆ ನೀವು ಏನು ಪ್ರಯತ್ನ ಪಡ್ತೀರಾ, ನೀವು ಒಂದು ನಿರ್ಧಾರ, ಒಂದು ಡಿಸಿಷನ್ನ ತೊಗೊಂಡ ಮೇಲೆ ನೀವು ಯಾವ ರೀತಿ ಅದರಲ್ಲಿ ಆ್ಯಕ್ಷನ್ ತೊಗೊಳ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಫ್ಯೂಚರ್ ಅನ್ನೋದು ಚೆನ್ನಾಗಿರುತ್ತೆ. ಬರೀ ಹಣೆ ಬರಹ ನನ್ನ ಚೆನ್ನಾಗಿದೆ ಅಥವಾ ಲಕ್ ಚೆನ್ನಾಗಿದೆ ಅಥವಾ ನನ್ನ ಲಕ್ ಚೆನ್ನಾಗಿಲ್ಲ, ಹಣೆ ಬರಹ ಚೆನ್ನಾಗಿಲ್ಲ ಅಂತ ಅದನ್ನು ಬ್ಲೇಮ್ ಮಾಡಿ ಕೂರೋದ್ರಲ್ಲಿ ಯಾವುದೇ ಒಂದು ಅರ್ಥ ಇರೋದಿಲ್ಲ. ನಿಮ್ಮ ಪ್ರಯತ್ನಗಳು ಯಾವತ್ತು ಚೆನ್ನಾಗಿದ್ದರೆ ಆ ದೇವರು ಕೂಡ ನಿಮಗೆ ಸಹಾಯ ಮಾಡ್ತಾನೆ, ನಿಮಗೊಂದು ಒಳ್ಳೆ ಆಪರ್ಚುನಿಟೀಸ್ನ ಕೊಡ್ತಾನೆ. ಯಾಕೆ ಅಂದರೆ ನೀವು ಪ್ರಯತ್ನ ಪಡೋ ಒಂದು ಮನೋಭಾವದಲ್ಲಿರ್ತೀರ. ನಿಮ್ಗೆ ಯಾವುದಾದ್ರೂ ಒಂದು ಸರಿ ಅಥವಾ ಒಂದು ಆಪರ್ಚುನಿಟಿ ಕೊಟ್ಟಾಗ ಅದರ ಮೇಲೆ ನೀವು ಆ್ಯಕ್ಷನ್ಸ್ ತಗೊಳ್ಳೋ ಮನೋಭಾವದಲ್ಲಿ ನೀವಿರ್ತೀರ. ನೀವು ನನ್ನ ಹಣೆ ಬರಹ ಚೆನ್ನಾಗಿದೆ, ನನ್ನ ಲಕ್ ಚೆನ್ನಾಗಿದೆ ಅಂತ ನೀವು ಕಾಯ್ಕೊಂಡು ಕುಂತ್ಕೊಂಡಿದ್ರೆ ನಿಮ್ಮ ಲೈಫ್ ಅನ್ನೋದು ಮುಂದೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅದನ್ನು ಬಿಟ್ಟು ನಿಮಗೆ ದೇವರು ಕೆಲವೊಂದು ಅವಕಾಶಗಳನ್ನ ಕೊಡ್ತಾನೆ. ಆ ಅವಕಾಶ ಕೊಟ್ಟಾಗ ನೀವು ಒಳ್ಳೆ ನಿರ್ಧಾರ ತಗೊಂಡು ಆ ಕೆಲಸದ ಮೇಲೆ ಒಂದು ಆ್ಯಕ್ಷನ್ಸ್ನ ತಗೊಳ್ಬೇಕು. ಆವಾಗಲೇ ನಿಮ್ಮ ಲೈಫ್ ಅನ್ನೋದು, ನಿಮ್ಮ ಕೆರಿಯರ್ ಅನ್ನೋದು ಚೆನ್ನಾಗಿರುತ್ತೆ. ಈಗ ಆಲ್ರೆಡಿ ಸಕ್ಸಸ್ ಆಗಿರೋರು ಯಾವುದೇ ಒಂದು ವ್ಯಕ್ತಿನ ತಗೊಳ್ಳಿ, ಅವರು ಬರೀ ಅವರ ಲಕ್ಕು ಅಥವಾ ಹಣೆ ಬರಹನ ನಂಬಿಕೊಂಡು ಕುತ್ಕೊಂಡಿರೋರಲ್ಲ. ಅವ್ರಿಗೆ ಯಾವುದೋ ಒಂದು ಅವಕಾಶ ಸಿಕ್ಕಾಗ ಅವರು ಅದಕ್ಕೆ ಒಂದು 100% ಎಫರ್ಟ್ ಹಾಕ್ತಾರೆ. ಅದು ಎಷ್ಟೇ ಕಷ್ಟ ಆಗಲಿ ನಾನು ಬಿಡಲ್ಲ ಅನ್ನೋ ಒಂದು ಪ್ರಯತ್ನ ಇರುತ್ತೆ. 100% ಡಿಸಿಪ್ಲಿನ್ನ ಅವರ ಕೆಲಸದಲ್ಲಿ ತೋರಿಸಿ ಅವರ 100% ಏನು ಎಫರ್ಟ್ ಇದೆಯೋ ಆ ಎಫರ್ಟ್ನ ಹಾಕಿ ಅವರು ಸಕ್ಸಸ್ ಆಗಿರ್ತಾರೆ. ಹೊರತು ಬರೀ ನನ್ನ ಲಕ್ ಚೆನ್ನಾಗಿದೆ, ನನ್ನ ಹಣೆ ಬರಹ ಚೆನ್ನಾಗಿದೆ ಅಂತ ಅವ್ರು ಕುತ್ಕೊಂಡಿದ್ದಿದ್ರು ಈಗ ಒಂದು ಸಕ್ಸಸ್ಫುಲ್ ಪರ್ಸನ್ ಆಗೋದಕ್ಕೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಯಾವುದೇ ಒಂದು ನಿರ್ಧಾರ ತಗೊಳ್ಬೇಕು ಅಂತಂದರೂ ನೀವು ಒಂದು ಕೇರ್ಫುಲ್ಲಾಗಿ ನಿರ್ಧಾರ ತಗೊಳ್ಳಿ. ಯಾಕೆ ಅಂದರೆ ಈಗ ನೀವು ಮಾಡೋ ಆಲೋಚನೆ, ಈಗ ನೀವು ತಗೊಳ್ಳೋ ನಿರ್ಧಾರ ನಿಮ್ಮ ಮುಂದಿನ ಕೆರಿಯರ್ ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.